ನಾವಿವತ್ತು ಬಂದು ನಮ್ಮ ಮನೆ ಹತ್ರ ಇರೋಂತಹ ಸ್ಮಾರ್ಟ್ ಬಜಾರ್ಗೆ ಬಂದಿದ್ದೀನಿ cooker ತೊಗೊಳ್ಳೋಣ ಅಂತ. cooker ಎಲ್ಲ ಹಾಳಾಗೋಗಿತ್ತು, ಹಾಗಾಗಿ cooker ಬೇಕಿತ್ತು. ಹಾಗಾಗಿ ಕಾಂಬೋದಲ್ಲೆಲ್ಲ ಆಫರ್ ಇಟ್ಟಿದ್ದರು ಪಿಜನ್ ಕಂಪ್ನೀಲಿ. ಹಾಗಾಗಿ ಕಾಂಬೋ ಆಫರೇ ತೊಗೊಂಡೆ ನಾನು. ಯಾಕೆಂದರೆ ಇವಾಗ ನಮ್ಮ ಮನೇಲಿ 5 ಲೀಟ್ರ್ cooker ಇಲ್ಲ, 3 ಲೀಟ್ರದ್ದು ಹಾಳಾಗಿತ್ತು, ಜೊತೆಗೆ 1.5 ಲೀಟ್ರದ್ದೇನೋ ಇಟ್ಟಿದ್ದರು. ಹಾಗಾಗಿ 1.5 ಲೀಟ್ರ್ 1 ಲೀಟ್ರು ಅಷ್ಟೊಂದು ಕ್ಲಾರಿಟಿ ನಂಗೆ ಗೊತ್ತಿಲ್ಲ. ಸೊ 3 cooker ಇತ್ತಲ್ಲ, ಸರಿ ಓಕೆ ಇದನ್ನೇ ತೊಗೊಳ್ಳೋಣ, ಹೇಗಿದ್ರು ಎಲ್ಲ cooker ಹಾಳಾಗಿದೆ ಅಂದ್ಬಿಟ್ಟು ತಗೊಳ್ತಾ ಇದ್ದೀನಿ. ಕೆಳಗಡೆ ಎಲ್ಲ ತೂತು ತೂತು ಥರ ಇಟ್ಟಿದ್ದಾರೆ, ಆ ಥರ ಇದ್ದರೆ ಬೇಗ ಕುಕ್ ಆಗುತ್ತೆ ಅಡುಗೆ ಅಂತ. ಹಾಗಾಗಿ ಅದನ್ನೇ ನೋಡ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಲಿಡ್ಡಲ್ಲಿ ಸ್ವಲ್ಪ ಹಳ್ಳ ಥರ ಇದೆ, ಆವಾಗ ಏನಾಗುತ್ತೆ ಅದು ಉಕ್ಕು ಬಂದ್ರೂ ಈಚೆ ಚೆಲ್ಲಲ್ಲ, ಅಲ್ಲೇ ಕೂತ್ಕೊಳ್ಳುತ್ತೆ, ಸ್ಟೋರ್ ಆಗುತ್ತೆ ಅಂದ್ಬಿಟ್ಟು. ಹಾಗಾಗಿ ಇದನ್ನೇ ತೊಗೊಬಿಡೋಣ ಅಂತ ಫೈನಲ್ ಮಾಡ್ತಾಯಿದ್ದೀನಿ. ಹಾಗೆ ನಾವು ಗೊತ್ತಲ್ಲ, ಹೆಣ್ಮಕ್ಳು ಪಾತ್ರೆ ಅಂಗಡಿ ಬಟ್ಟೆ ಅಂಗಡಿಗೆ ಹೋದರೆ ಅದಷ್ಟನ್ನೇ ನೋಡಲ್ಲ, ಇನ್ನು ಏನೇನಿದೆ ಅಂತ ಸುತ್ತಾಕೊಂಡು ನೋಡ್ಕೊಂಬರ್ತೀವಿ. ಸೊ ನಾನು ಹಾಗೆ ಎಲ್ಲ ಸುತ್ತಾಡ್ಕೊಂಡು ನೋಡ್ಕೊಂಡು ಬಂದೆ. ಬಟ್ ಎಲ್ಲ ತೊಗೋಬೇಕು ಅಂತ ಆಸೆ ಆಯಿತು. ನಮ್ಮ ಮನೆಯವರು ಬೇಡ ನಡಿ ಸಾಕು ಸಾಕು ಅಂತ ಬೈತಾಯಿದ್ರು. ಅವ್ರು ಆ ಜಾಗ ಬಿಟ್ಟು ಅಲ್ಲಾಡಿಲ್ಲ ಅವರು, ಇನ್ನು ಹೋದ್ರೆ ಜೊತೇಲಿ ಎಲ್ಲ ಕೊಡಿಸು ಅಂತಾಳೆ ಅಂತ. ಬಟ್ ನನಗಂತೂ ಎಲ್ಲನೂ ಇಷ್ಟ ಆಯಿತು. ಅಂದರೆ ಆ ಕಡಾಯಿ ಪ್ಯಾನ್ ತಕ್ಕೊಡಿ, ಈ ಬಾಣಲಿ ತಕ್ಕೊಡಿ ಅಂತ ಚೆನ್ನಾಗಿತ್ತು ಎಲ್ಲ. ವೆಯ್ಟು ಸಕ್ಕತ್ತಾಗಿತ್ತು, ಕ್ವಾಲಿಟಿ ಎಲ್ಲನೂ ಆಲ್ಮೋಸ್ಟ್ ಕಾಂಬೋ ಆಫರ್ಗಳು ಇಟ್ಟಿದ್ದರು. ತುಂಬಾ ಇಷ್ಟ ಆಯಿತು. ಬಟ್ ತೊಗೊಳಕ್ಕಾಗಲಿಲ್ಲ ಅದನ್ನೆಲ್ಲ. ಓನ್ಲಿ cooker ಮಾತ್ರ ತೊಗೊಂಡು ಬಂದೆ. ಇನ್ನು ಅದೆಲ್ಲ ತೊಗೊಳ್ತಾ ಕೂತ್ಕೊಂಡ್ರೆ 6,000 ರೂಪಾಯಿ ಮೇಲೆ ಬಿಲ್ಲಾಗುತ್ತೆ, ನಡಿ ಫಸ್ಟ್ ನಿನ್ನ ಮನೆಗೆ ಅಂದ್ಬಿಟ್ಟು ನಮ್ಮ ಮನೆಯವ್ರು ಕರ್ಕೊಂಬಂದ್ಬಿಟ್ರು. ನಿಮಗೆ ಯಾರಿಗೆಲ್ಲ ಈ ಥರ ಎಕ್ಸ್ಪೀರಿಯೆನ್ಸ್ ಆಗುತ್ತೆ ನಿಮ್ಮ ಯಜಮಾನ್ರ ಜೊತೆ ಶಾಪ್ಗಳಿಗೆ ಹೋದರೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನನಗಂತೂ ಅಲ್ಲಿ ನೋಡಿದ್ರೆ ಅದು ತೊಗೋಬೇಕು ಇದು ತೊಗೋಬೇಕು ಎಲ್ಲನೂ ತೊಗೋಬೇಕು ಅನ್ನೋ ಆಸೆ ಆಗುತ್ತೆ. ಬಟ್ ಈ ನಡುವೆ ನಾನು ಸ್ವಲ್ಪ ನಾನ್ ಸ್ಟಿಕ್ ಎಲ್ಲ ಅವಾಯ್ಡ್ ಮಾಡ್ತಾಯಿದ್ದೀನಿ. ಯಾಕೋ ಅದೊಂಥರ ನನಗೆ ಅಷ್ಟೊಂದು ಇಷ್ಟ ಆಗಲ್ಲ. ಬೇಕಾದ್ರೆ ಸ್ಟೀಲ್ದು ಬೆಟರು, ನಾನ್ ಸ್ಟಿಕ್ ಅಂತೂ ಅಷ್ಟು ಒಳ್ಳೆಯದಲ್ಲ ಬಳಸೋದು ಅಂತ. ಹಾಗಾಗಿ ಮನೆಗೆ ತೊಗೊಂಡು ಬಂದು ಓಪನ್ ಮಾಡಿ ನನ್ನ ಮಗಳು ನೋಡೋವರೆಗೂ ಬಿಟ್ಟಿಲ್ಲ. ಇಬ್ಬರು ಸೇರ್ಕೊಂಡು ಗಲಾಟೆ ಮಾಡ್ತಾಯಿದ್ರು, ನಾನು ಓಪನ್ ಮಾಡ್ತೀನಿ ನಾನು ಓಪನ್ ಮಾಡ್ತೀನಿ ಅಂತ. ಈ ನನ್ನ ಮಗನಿಗಂತೂ cooker ಸಿಕ್ಬಿಟ್ರೆ ಸಾಕು, ಅದ್ರ ಮುಚ್ಚಳ ಹಾಕೋದು ತೆಗೆಯೋದು ಹಾಕೋದು ತೆಗೆಯೋದು ಹೀಗೆಲ್ಲ ಮಾಡ್ತಾನೆ. ಅವಳು ನಾನು ಓಪನ್ ಮಾಡ್ತೀನಿ ಅಂತ ಅವಳು ಬಡ್ಕೋತಾಳೆ. ಇಬ್ಬರು ಮಕ್ಕಳಿದ್ರೆ ಇದೇ ಮನೇಲಿ ಗಲಾಟೆ ಜಾಸ್ತಿ. ಅವಳು ಮುಟ್ಟಿದ್ರೆ ಇವನಿಗಾಗಲ್ಲ, ಇವಳು ಮುಟ್ಟಿದ್ರೆ ಅವನಿಗಾಗಲ್ಲ. ಹಾಗಾಗಿ ಓಪನ್ ಮಾಡ್ತಾಯಿದ್ದಾಳೆ. ಅದು ಓಪನ್ ಮಾಡೋಕ್ಕೂ ಬಿಡಲ್ಲ ನನ್ನ ಮಗಳು, ನಾನೇ ಓಪನ್ ಮಾಡಬೇಕು ಅಂತ ಕೂತಿದ್ದಾಳೆ. ಹಾಗಾಗಿ ಸರಿ ಓಪನ್ ಮಾಡು ಅಂದ್ಬಿಟ್ಟು ಓಪನ್ ಮಾಡ್ತಾ ಕೂತಿದ್ದೀವಿ. ಮಾಮೂಲಿ ಆ್ಯಸ್ ಯೂಶುವಲ್ ನೋಡ್ದಂಗೆ 3 cooker ಕೊಟ್ಟಿರ್ತಾರೆ, 2 ಲಿಡ್ಡು. 2 ಲಿಡ್ಡಲ್ಲಿ 1 ಲಿಡ್ ಬಂದು 2 ಕುಕ್ಕರ್ಗೂ ಮ್ಯಾಚ್ ಆಗುತ್ತೆ, ಅದೇ ಆಗುತ್ತೆ ಪ್ಯಾನ್ಗೂ ಕುಕ್ಕರ್ಗೂ. 2 ಲೀಟ್ರದು ಮತ್ತು 1.5 ಲೀಟ್ರದು. ದೊಡ್ಡದು 5 ಲೀಟ್ರಿಗೆ ಮಾತ್ರ ಅದಕ್ಕೆ ಸಪ್ರೇಟಾಗಿ ಕೊಟ್ಟಿದ್ದಾರೆ. ನೋಡೋಣ ಇದು ಎಷ್ಟು ದಿವಸ ಬರುತ್ತೆ cooker ಅಂತ.
ಒಂದೊಂದು ಒಂದೊಂದು ಥರ ಇರುತ್ತೆ ಕ್ವಾಲಿಟಿಗಳು. ಕೆಲವು ಜಾಸ್ತಿ ದಿವಸ ಬಳಕೆ ಬರುತ್ತೆ, ಕೆಲವು ಜಾಸ್ತಿ ದಿವಸ ಬಳಕೆ ಬರೋಲ್ಲ. ಹಾಗೂ ಸ್ಟೇನ್ಲೆಸ್ ಸ್ಟೀಲ್ದು ತೊಗೊಳ್ಳೋಣ cooker ಅಂದ್ಕೊಂಡೆ. ಅದು ಒಂದಕ್ಕೇ 3,500 ಎಷ್ಟೋ ಹಾಕಿದ್ರು ರೇಟು. ಸೊ ನಮ್ಮ ಬಜೆಟ್ ಅಷ್ಟೊಂದೆಲ್ಲ ಇರಲಿಲ್ಲ, ಹಾಗಾಗಿ ಬೇಡ, ನೆಕ್ಸ್ಟ್ ಟೈಮ್ ನೋಡ್ಕೊಳ್ಳೋಣ ಅಂದ್ಬಿಟ್ಟು ತೊಗೊಳ್ಳಿಲ್ಲ ಅದನ್ನು, ಬಂದುಬಿಟ್ವಿ. ಯಾಕಂದರೆ ನಮ್ಮ ಬಜೆಟು ನಾವೇನು ಅಂದ್ಕೊಂಡು ಹೋಗಿರ್ತೀವಿ ಅಷ್ಟರಲ್ಲೇ ತೊಗೋಬೇಕಲ್ವ, ಎಕ್ಸ್ಟ್ರಾ ಎಲ್ಲ ತೊಗೊಳಕ್ಕೆ ಅಮೌಂಟು ಇರಲ್ಲ. ಇದು ತೊಗೊಂಡಿರೋದೇ ಗ್ರೇಟು, ಹಾಗಾಗಿ ತೊಗೊಳಕ್ಕೆ ಹೋಗಲಿಲ್ಲ ಅದನ್ನೆಲ್ಲ. ನಮಗೇನು ಅವಶ್ಯಕತೆ ಇತ್ತು, ಎಷ್ಟಿತ್ತು ಅಷ್ಟರಲ್ಲೇ ತೊಗೊಳ್ಳೋಣ. ಸುಮ್ಮನೆ ಅದು ತೊಗೊಳಕ್ಕಾಗದೇ ಇದ್ದರೂ ತೊಗೊಂಡು ಆಮೇಲೆ ಗಲಾಟೆ ಮಾಡ್ಕೊಳ್ಳೋದು ಬೇಡ ಅಂತ ತೊಗೊಳ್ಳಿಲ್ಲ ಅಷ್ಟೆ. ನೋಡೋಣ, ಮುಂದಕ್ಕೆ ಯಾವಾಗಾದರೂ ತೊಗೊಳ್ಳೋಣ. ಇದ್ದಾವೆ ಕೆಲವೊಂದೆಲ್ಲ ಕ್ವಾಲಿಟಿ ವೈಸು, ಆಮೇಲೆ ಹೊಸ ಹೊಸದು ಟ್ರೆಂಡಿಂಗಲ್ಲಿರುವಂಥ ಡಿಸೈನ್ಸು, ಪ್ಯಾಟ್ರನ್ಸ್ ಎಲ್ಲ ಇತ್ತು. ಬಟ್ ಹೇಳಿದ್ನಲ್ಲ, ಅದೇ 3 ಲೀಟ್ರಿಗೇ ಅದು 3,000, 2,500 ಈ ಥರ ರೇಟ್ ಇರುತ್ತೆ. ಅಷ್ಟೊಂದು ಬಜೆಟ್ ಇರಲಿಲ್ಲ, ಹಾಗಾಗಿ ತೊಗೊಳ್ಳಿಲ್ಲ ಅಷ್ಟೇ. ಸೊ ನಾವು ಏನು ಅಂದ್ಕೊಂಡು ಹೋಗಿದ್ವಿ ಅಷ್ಟಕ್ಕೆ ತೊಗೊಂಡು ಬಂದ್ವಿ. ಸೊ ಎಲ್ಲ ಒಂದು ಸತಿ ಚೆಕ್ ಔಟ್ ಮಾಡ್ಕೊಳ್ತಾ ಇದ್ದೀವಿ, ಏನೇನಿದೆ ಏನೇನಿಲ್ಲ ಮತ್ತು ಹೇಗಿದೆ ಅಂತೆಲ್ಲ ಓಪನ್ ಮಾಡಿ. ಸೊ ಒಂದೊಂದನ್ನೇ ಓಪನ್ ಮಾಡಿ, ಆ ಬಿಸಿ ಪಾತ್ರೆನ ವಾಶ್ ಮಾಡಿಬಿಟ್ಟಿದ್ನೆಲ್ಲ ಹೊಸದು, ಆ ಮಾಮೂಲಿ ಸ್ಟವ್ ಮೇಲೆ ಮಾಡೋಕೆ ಇಟ್ಕೊಳ್ತೀವಲ್ಲ ಅಡುಗೆ, ಆವಾಗ ಆ ಬಿಸಿಗೇನೆ ಆ ಸ್ಟಿಕ್ಕರೆಲ್ಲ ಬಂದ್ಬಿಡುತ್ತೆ. ಹಾಗೆ ಎಳೆದು ಬಿಡ್ಬಿಡೋದು, ಕಾವಿಗೆ ಬಂದ್ಬಿಡುತ್ತೆ. ಇಲ್ಲಾಂದರೆ ಅದು ತೆಗೆದ್ರೆ ಒಂಥರ ಕಚಾಪಿಚ ಥರ ಕಚ್ಕೊಳ್ಳುತ್ತೆ. ಹಾಗಾಗಿ ಅದಕ್ಕೇ ಪಾತ್ರೆ ಇಟ್ಟಾಗ ರಿಮೂವ್ ಮಾಡ್ಕೊಂಡ್ರೆ ಆಯಿತು ಲೇಬಲ್ಸ್ಗಳನ್ನ ಅಂತ ಅಂದ್ಕೊಂಡು ಅಲ್ಲೇನೂ ನಾವು ಕಿತ್ತಾಕೋಕ್ಕೆ ಹೋಗಿಲ್ಲ.
ನನ್ನ ಮಗನಿಗೆ ನಾನು ಸ್ಲೇಟು, ಬಳಪ ಮತ್ತು ಪುಟಾಣಿದು ಒಂದು ಡಸ್ಟರು ಎಲ್ಲ ತೊಗೊಬಂದು ಕೊಟ್ಟಿದ್ದೀನಿ, ನನ್ನ ಮಗ ಬರೀಲಿ ಅಂತ. ಆ್ಯಕ್ಚುಲಿ ಬುಕ್ನ ನೋಡಿದೆ, ಸಿಗಲಿಲ್ಲ ಬುಕ್ಕು. ಆನ್ಲೈನಲ್ಲಿ ತರ್ಸೋಣ ಅಂತ ಅಂದ್ಕೊಂಡಿದ್ದೀನಿ, ಇಲ್ಲಾಂದರೆ ಮಾಲ್ಗೆ ಹೋದರೆ ತರಬೇಕು. ಸೊ ನನ್ನ ಮಗ ಬರೀತಾ ಇದ್ದಾನೆ ನೋಡಿ. ಇದು ಸ್ಟ್ರೈಟ್ ಲೈನು ಮತ್ತು ಸ್ಲ್ಯಾಂಟಿಂಗ್ ಲೈನು ಬರೀಲಿ ಅಂತ ತಂದ್ಕೊಟ್ಟಿದ್ದೀನಿ, ಪ್ರಾಕ್ಟೀಸ್ ಆಗಲಿ ಇಟ್ಕೊಳ್ಳೋದು ಬಳಪ ಅಂತ. ಚೆನ್ನಾಗಿದೆ ಅಲ್ಲ? ಎಷ್ಟು ಪುಟಾಣಿ ಡಸ್ಟರ್ ತಂದಿದ್ದೀನಿ ನೋಡಿ ನಾನು.
ಎಷ್ಟು ಕ್ಯೂಟ್ ಆಗೈತೆ.
ಹ್ಞೂ, ಚೆನ್ನಾಗಿದೆಯಮ್ಮ? ಬರಿ, ಡೈಲಿ ಒಂಚೂರು ಚೂರು ಬರೀಲಿ ಅಂತ ಕಾನ್ಸಂಟ್ರೇಷನ್ ಮಾಡಿ ಹೇಳ್ಕೊಟ್ಟಿದ್ದೀನಿ. ಸೊ ಹಾಯ್ ಫ್ರೆಂಡ್ಸ್, ವ್ಲಾಗ್ ಏನು ಮಾಡಿಲ್ಲ, ತುಂಬ ದಿವಸ ಆಯಿತು. ಮದುವೆ ಆದಮೇಲಂತೂ ವ್ಲಾಗ್ ಏನು ಮಾಡೋಕ್ಕಾಗಿಲ್ಲ. ಮದುವೆಗೆ ಹೋಗಿ ಬಂದೆ, ಟಯರ್ಡ್ ಆಗೋಗಿತ್ತು. ಅದು ಇದು ರೆಡಿ ಮಾಡೋದೇ ಆಗೋಗಿತ್ತು. ಅಂದರೆ ಬಟ್ಟೆಗಳು ಅದು ಇದು ಕೆಲಸ ಇರುತ್ತಲ್ಲ, ಎಕ್ಸ್ಟ್ರಾ ಕೆಲಸ, ಮತ್ತು ತೊಗೊಂಡೋಗಿರೋ ಥಿಂಗ್ಸ್ ಎಲ್ಲ ವಾಪಸ್ಸು ಎಲ್ಲ ಯಾವುದಾದ್ರೂ ಪ್ಲೇಸ್ಗೆ ಇಡೋವರೆಗೂ ಸಮಾಧಾನ ಇರಲ್ಲ. ಹಾಗಾಗಿ ಬ್ಯುಸಿ ಇದ್ದೆ. ಹಾಗೆ ನಿನ್ನೆ ಬಂದು cooker ತೊಗೊಂಡು ಬಂದೆ. cooker ಆ್ಯಕ್ಚುಲಿ ಎಲ್ಲ ಹಾಳಾಗಿತ್ತು, ಹಾಗಾಗಿ ನಮ್ಮ ಮನೆಯವ್ರು ಕೊಡಿಸ್ತೀನಿ ಅಂದರು. ಹಾಗಾಗಿ ಕಾಂಬೋ ಆಫರಲ್ಲಿ ನೋಡಿ ತೊಗೊಂಡು ಬಂದೆ. 3 cooker ಬಂದು 1800 ರೂಪಾಯಿ ಪಿಜನ್ನಲ್ಲಿ ತಂದೆ.
5 ಲೀಟರ್ಸು ಮತ್ತು 3 ಲೀಟರು, 2 ಲೀಟರ್ದು ಒಂದು ಪಾನು, ಮತ್ತು ಚಿಕ್ಕದು 2 ಲೀಟರು ಮತ್ತು 1 ಲೀಟರ್ ಪಾನ್ಗೆ ಎರಡಕ್ಕೂ ಒಂದೇ ಲಿಡ್ಡು. ಸೊ ತೊಗೊಂಬಂದೆ. ಮತ್ತು ಇವಾಗ ಇವನಿಗೆ ಬರೆಯೋಕ್ಕೆ ಪ್ರಾಕ್ಟೀಸ್ ಆಗಲಿ ಅಂತ ಇದೆಲ್ಲ ತಂದಿದ್ದೀನಿ, ಸ್ಲೇಟು, ಡಸ್ಟರು, ಬಳ್ಪ ಎಲ್ಲ. ಸ್ವಲ್ಪ ಸ್ವಲ್ಪ ಬರೀಲಿ, ಮಕ್ಕಳು ಇದ್ದರೆ ಏನಾದರೂ ಪ್ರಾಕ್ಟೀಸ್ ಮಾಡ್ತಿರ್ತಾರಲ್ವ, ಹಾಗಾಗಿ ಹೋಗಿದ್ದೆ ಬುಕ್ ಸ್ಟೋರ್ಗೆ, ಹಾಗಾಗಿ ತೊಗೊಂಡು ಬಂದೆ. ಬುಕ್ ಕೇಳಿದೆ, ಅಲ್ಲಿ ಸಿಗಲಿಲ್ಲ. ನೋಡೋಣ, ಆನ್ಲೈನಲ್ಲಿ ಬುಕ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲ ಮಾಲ್ಗೆ ಹೋದರೆ ಆರಾಮಾಗಿ ಸಿಗುತ್ತಲ್ಲೆಲ್ಲ ಆ್ಯಕ್ಚುಲಿ. ಸೊ ಹಾಗಾಗಿ ವ್ಲಾಗ್ ಏನು ಮಾಡೋದು, ಏನು ಮಾಡೋದಿರಲಿಲ್ಲ ಇವತ್ತು. ಹಾಗೆ ನುಗ್ಗೆ ಸೊಪ್ಪು ತಂದಿದ್ದೆ, ನುಗ್ಗೆ ಸೊಪ್ಪು ಹಾಕಿ ಉಪ್ಸಾರು ಮಾಡಿದ್ದೀನಿ. ಉಪ್ಸಾರಿಗೆ ಮುದ್ದೆ ಮಾಡಬೇಕು ಇವಾಗ ಊಟಕ್ಕೆ. ಸೊ ವ್ಲಾಗ್ ಆದರೆ ಕಂಟಿನ್ಯೂ ಮಾಡ್ತೀನಿ, ಇಲ್ಲ ನಾಳೆಗೂ ಸೇರಿಸಿ ಕಂಟಿನ್ಯೂ ಮಾಡ್ತೀನಿ.
ಹಾಗೆ ನೈಟ್ ಬಂದು ಮುದ್ದೆ ಮತ್ತು ಉಪ್ಸಾರು, ನುಗ್ಗೆಕಾಯಿ ಸೊಪ್ಪು ಅಂತೀನಿ, ನುಗ್ಗೆ ಸೊಪ್ಪು ಪಲ್ಯ ಎಲ್ಲ ರೆಡಿ ಮಾಡಿದ್ದೆ. ತುಂಬಾ ಚೆನ್ನಾಗಾಗಿತ್ತು, ಊಟ ಮಾಡಿದ್ವಿ. ಬಟ್ ರೆಸಿಪಿನ ತೋರ್ಸೋಕ್ಕೆ ಆಗಲಿಲ್ಲ, ನಾನು ಫ್ರೀನೇ ಇರಲಿಲ್ಲ. ಹಾಗಾಗಿ ಹಾಗೆ ಫ್ರೆಶ್ಶಾಗಿ ಖಾರ ಅರ್ದಿದ್ದೆ, ಅದು ಅಷ್ಟೇ ತುಂಬಾ ಚೆನ್ನಾಗಿ ಬಂದಿತ್ತು. ನುಗ್ಗೆ ಸೊಪ್ಪು ಅಂದರೆ ತುಂಬಾ ಒಳ್ಳೆಯದು ದೇಹಕ್ಕೆ, ಹಾಗಾಗಿ ಕಾಣಿಸ್ತು ಸೊಪ್ಪು ತರುವಾಗ ತೊಗೊಬಂದು ಮಾಡಿದ್ದೆ, ತುಂಬಾ ಚೆನ್ನಾಗಿತ್ತು.
Hi, hello, good morning, welcome back to my YouTube channel. ಇವತ್ತು ಮಾರ್ನಿಂಗೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಬಂದು ಗುರುವಾರ. ನಿನ್ನೆ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡ್ತೀನಿ ಇದ್ರ ಜೊತೆಲೆ. ಸೊ ಡೈಲಿ ವ್ಲಾಗ್ ಮಾಡೋಕ್ಕೆ ಆಗಿಲ್ಲ ಇಷ್ಟು ದಿವಸ, ಹಾಗಾಗಿ ಹಾಗೆ ಇದ್ರ ಜೊತೆಲೆ ಜಾಯಿನ್ ಮಾಡ್ತೀನಿ. ಇವತ್ತು ಏನು ಸ್ಪೆಷಲ್ಲು ಅಂದರೆ, ಹೊಸ cooker ತಂದಿದ್ನಲ್ಲ, ಅದರಲ್ಲಿ ವೆಜಿಟೇಬಲ್ ಪಲಾವ್ ಮಾಡ್ತಾಯಿದ್ದೀನಿ. ಸೊ ಅದೇ ಸ್ಪೆಷಲ್ ಇವತ್ತು ಅಷ್ಟೇ. ಮಾರ್ನಿಂಗೆ ಇವತ್ತು ವೆಜಿಟೇಬಲ್ ಪಲಾವ್ ಮಾಡೋಣ ಅಂತ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಕುಕ್ಕರೆಲ್ಲ ಹಾಳಾಗೋಗಿತ್ತು. ಇವಾಗೆಲ್ಲ ಒಂದು ವರ್ಷದ ಮೇಲೆ ಕುಕ್ಕರೇ ಬರಲ್ಲ, ಹಾಗಾಗಿ ತೊಗೊಂಡು ಬಂದಿದ್ದೆ. 5 ಲೀಟರ್ cooker ಇಟ್ಟು ಮಾಡ್ತಾ ಇದ್ದೀನಿ ಇವಾಗ ವೆಜಿಟೇಬಲ್ ಪಲಾವು. ಸುಮ್ಮನೆ ರ್ಯಾಂಡಮಾಗಿ ತೋರಿಸ್ತೀನಿ, ಪರ್ಟಿಕ್ಯುಲರಾಗಿ ಏನು ತೋರ್ಸೋಕ್ಕೋಗಲ್ಲ, ಯಾಕಂದರೆ ಯೂಶ್ವಲಿ ನಿಮಗೆಲ್ಲ ಗೊತ್ತೇ ಇರುತ್ತೆ ಪಲಾವ್ ಹೇಗೆ ಮಾಡೋದು, ಮತ್ತು ರೆಸಿಪಿನೂ ಶೇರ್ ಮಾಡಿರ್ತೀನಿ ಮಧ್ಯದಲ್ಲಿ. ಆಗ ಕ್ವಿಕ್ಕಾಗಿ ತೋರಿಸ್ತೀನಿ. ಬನ್ನಿ ಬೇಗ ಬೇಗ ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡೋಣ. ಹಾಗೆ ಇನ್ನು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಬನ್ನಿ ವ್ಲಾಗ್ ಕಂಟಿನ್ಯೂ ಮಾಡೋಣ. ಹಾಯ್ ಮಾಡಿ ಎಲ್ಲರಿಗೂ. ಎಲ್ಲೋಗಿದೆ ಎಷ್ಟು ದಿವಸ ನೀನು? ಟಾಟಾ. ಮದ್ವೆಗೆ ಹೋಗಿದ್ದೆ, ಅಣ್ಣ ಮದ್ವೆಗೇನು? ಅಣ್ಣ ಮದ್ವೆ, ಅಣ್ಣನ ಮದ್ವೆ. ಲಾಲ ಬೇಕಂತೆ ನನ್ನ ಮಗನ್ಗೆ. ಅಲ್ಲಿ ಪಾತ್ರೆಯಲ್ಲಿ ಹಾಲು ನೋಡ್ಬಿಟ್ಟು ಹಾಲು ಕೊಡು ಅಂತ ಇದ್ದಾನೆ, ಮೋಮೋ ತಿನ್ನೋದು ಬಿಟ್ಟು ಬೆಳಗ್ಗೆನೆ. Cutie cutie cutie. ಅಮ್ಮ ಇಲ್ಲೋ. ಜಾನಿ ಜಾನಿ ಎಸ್ ಪಾಪ ಹೇಳ್ಬಿಡು ಅವ್ರಿಗೆ. ಹಾಂ, ಜಾನಿ ಜಾನಿ ಹೇಳಪ್ಪ, ಹೇಳಿದ್ರೆ ಕೊಡ್ತೀನಿ, ಹೇಳು. ಜಾನಿ ಜಾನಿ. ಹ್ಞೂ ಹೇಳ. ಜಾನಿ ಜಾನಿ. ಯಾವಾಗ ನೀನು ಹೇಳಲ್ಲ ಹಂಗಾರೆ ಟೂ ನಿನ್ ಜೊತೆ. ಹ್ಞೂ.
ಹೊಸ ಕುಕ್ಕರಲ್ಲಿ ಅಡುಗೆ ಮಾಡೋದು, ಹೊಸ ಪಾತ್ರೆಗಳನ್ನು ಬಳಸಿ ಅಡುಗೆ ಮಾಡೋದಂದರೆ ಹೆಣ್ಮಕ್ಳು ತುಂಬ ಖುಷಿ. ಹಾಗೆ ಹೊಸ ಬಟ್ಟೆ ತಂದ ತಕ್ಷಣ ಹಾಕ್ಕೊಂಡ್ರೆ ಸಾಕು, 20 ಸತಿ ನೋಡ್ಕೊಳ್ತಾ ಇರ್ತೀವಿ ಕನ್ನಡಿನ. ಹಾಗೆಯೇ ಹೊಸ ಪಾತ್ರೆಯಲ್ಲಿ ಅಡುಗೆ ಮಾಡುವಾಗ ತುಂಬಾ ಇಂಟ್ರೆಸ್ಟ್ ಜಾಸ್ತಿ ಕುಕ್ಕಿಂಗ್ ಮೇಲೆ. ಅದೇ ಅದೇ ಒಂದೆರಡು ದಿವಸ ಆದಮೇಲೆ ಅಷ್ಟೊಂದು ಇಂಟ್ರೆಸ್ಟ್ ಇರೋಲ್ಲ. ನನಗಂತೂ ಹೀಗೆ ಫೀಲಿಂಗ್ ಆಗುತ್ತೆ. ನಿಮ್ಗೆ ಹೇಗೆ ಫೀಲಿಂಗ್ ಆಗುತ್ತೆ ಅಂತ ತಿಳಿಸಿ. ಹೊಸದಲ್ವ, ಸ್ವಲ್ಪ ಇಂಪ್ರೆಸ್ ಜಾಸ್ತಿ. ಓ, ಹಾಗೆ ಮಾಡಬೇಕು, ಹೀಗೆ ಮಾಡಬೇಕು. ಆಮೇಲೆ ಅಡುಗೆ ಎಲ್ಲ ಮಾಡಿದ ತಕ್ಷಣ ಬೇಗ ತೊಳ್ಕೊಂಬಿಡ್ಬೇಕು ಪಾತ್ರೆ, ಈ ಥರ ಒಂಥರ ಏನೋ ಒಂಥರ ನರ್ವಸ್ಸೋ ಎಕ್ಸೈಟ್ಮೆಂಟೋ ಗೊತ್ತಿಲ್ಲ, ನನಗೆ ಆ ಥರ ಆಗುತ್ತೆ, ಫೀಲ್ ಆಗುತ್ತೆ. ಸೊ ಪಲಾವ್ ಮಾಡ್ತಾಯಿದ್ದೀನಿ, ವೆಜಿಟೇಬಲ್ ಪಲಾವು. ಇನ್ನೇನು ಮಾಡೋದು, ನಾನ್ ವೆಜ್ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ವೆಜಿಟೇಬಲ್ ಪಲಾವ್ ಮಾಡೇ ತಿಂದ್ವಿ. ತುಂಬಾ ಚೆನ್ನಾಗಿತ್ತು. ನನಗಂತೂ ಖುಷಿ ಆಯಿತು ಕುಕ್ಕರಲ್ಲಿ ಮಾಡಿದ್ದಕ್ಕೆ. ಯಾಕಂದರೆ ನೋಡಿದ ಪಾತ್ರೆನೇ ಹಳೆ ಪಾತ್ರೆ ನೋಡಿ ನೋಡಿ ನಮಗೂ ಬೋರಾಗೋಗಿರುತ್ತಲ್ವ. ಏನೋ ಒಂಥರ ಹೊಸದಿದ್ರೆ ಒಂಥರ ಪಳ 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 ಅಂತ ಹೊಳೀತಾ ಇರುತ್ತೆ. ಒಂದೆರಡು ವಾಶ್ ಆಗೋವರೆಗೂ, ವಾಶ್ ಆದಮೇಲೆ ಅದೂ ಹಳೆಯದಾಗುತ್ತೆ. ಅಲ್ಲಿವರೆಗೂ ಸ್ವಲ್ಪ excitement ಜಾಸ್ತಿ ಅಷ್ಟೇ. ಹಾಗಾಗಿ ನಿಮಗೂ ಹಾಗೆ excitement ಆಗುತ್ತಾ? ಹಾಗೆ ಆಗುತ್ತೆ. ಆ್ಯಸ್ ಯೂಶ್ವಲ್ ಹೆಣ್ಮಕ್ಳು ಅಂದಮೇಲೆ ಎಲ್ಲದರಲ್ಲೂ ನಾವು excitement ತೋರಿಸ್ಕೊಂಡೇ ತೋರಿಸ್ಕೊಳ್ತೀವಿ ಯಾವಾಗ್ಲೂ ಅಷ್ಟೇ. ಸೊ ಇವಾಗ ಕುಕ್ಕರಲ್ಲಿ ಪಲಾವು ರೆಡಿ ಆಗ್ತಾಯಿದೆ. ಕ್ಲೀನಾಗಿ ಲಾಕ್ ಮಾಡಿ ಇಡೋಣ. ಹೊಸ ಕುಕ್ಕರಲ್ಲಿ ಬಿಸಿ ಬಿಸಿ ಪಲಾವ್ ರೆಡಿ.
ಬಾಬಾ ಬಾಬಾ, ಇನ್ನೊಂದ್ಸತಿ ಹೇಳ. ಬಾಬಾ ಬಾಬಾ.
ಇಷ್ಟೆಲ್ಲ ಕೆಲಸ ಮುಗಿಸಿ ನಮ್ಮ ಹುಡುಗರಿಗೆ ಸ್ವಲ್ಪ ಮನೆ ಕ್ಲೀನ್ ಇತ್ತು, ಅದೆಲ್ಲ ಮಾಡಿಕೊಂಡು ಪ್ರಾಜೆಕ್ಟ್ ವರ್ಕ್ ಮಾಡಿಸ್ತಾ ಇದ್ದೀನಿ. ಅವಳಿಗೆ ಪ್ರಾಜೆಕ್ಟ್ ಇತ್ತು ಸ್ಕೂಲಲ್ಲಿ, ಹಾಗಾಗಿ ನಾನು ಮುಂದೆ ಕೂತ್ಕೊಂಡಿಲ್ಲ ಅಂದರೆ ಯಾವುದು ಮಾಡಲ್ಲ. ಹೋಮ್ವರ್ಕೇ ಆಗಲಿ ಪ್ರಾಜೆಕ್ಟೇ ಆಗಲಿ ನಾನು ಮುಂದೆ ಕೂತ್ಕೊಳ್ಳೇಬೇಕು. ಈ ನನ್ನ ಮಗ ಅಷ್ಟರಲ್ಲಿ ಪೆನ್ನು ಪೆನ್ಸಿಲ್ ತೊಗೊಂಡು ಅದ್ರ ಮೇಲೆ ಗೀಚ್ಬಿಡ್ತಾನೆ, ಅದೊಂದು ಪ್ರಾಬ್ಲಮ್ಮು ನೋಡ್ಕೋಬೇಕು. ಸೊ ಇದಿಷ್ಟು ಮಾಡಿ ಇವತ್ತು ಸ್ವಲ್ಪ ಮನೆಯೆಲ್ಲ ಕಿಚನೆಲ್ಲ ಕ್ಲೀನ್ ಮಾಡಿ ಎಲ್ಲ ಸ್ಟೋರ್ ಮಾಡ್ತಾಯಿದ್ದೆ ಪ್ರಾವಿಷನ್ ಎಲ್ಲ. ಹಾಗಾಗಿ ಒಂದು ಆ್ಯಕ್ಟಿವ್ ಪಾಪ್ಕಾರ್ನ್ ಮಿಕ್ಕೊಂಬಿಟ್ಟಿತ್ತು, ಅದು ಮಾಡಿಕೊಡು ಮಾಡಿಕೊಡು ಅಂತ ಹಿಡ್ದಿದ್ಲು, ಅದು ಮಾಡ್ತಾಯಿದ್ದೀನಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಇಷ್ಟು ಕ್ಲೀನ್ ಮಾಡಿದ್ದೀನಿ, ಇನ್ನೂ ಸ್ಟೋರ್ ಮಾಡಬೇಕು. ಬಾಕ್ಸ್ ಎಲ್ಲ ವಾಶ್ ಮಾಡಿದ್ದೀನಿ, ಸ್ಟೋರ್ ಮಾಡಿಲ್ಲ. ಹಾಗೆ ನನ್ನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಆ್ಯಕ್ಚುಲಿ ರೆಗ್ಯುಲರ್ ವ್ಲಾಗ್ ಮಾಡಬೇಕು, ನನಗೆ ಟೈಮೇ ಸಿಕ್ಕಿಲ್ಲ, ಹಾಗಾಗಿ ಇದ್ದಷ್ಟು ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ. Thank you.